Karavali Agro Center ಮತ್ತು Plantaion ಉಜಿರೆ ನಮ್ಮ ಸಂಸ್ಥೆಯ ವತಿಯಿಂದ ಇವತ್ತು ಬೆಳ್ತಂಗಡಿ ತಾಲೂಕಿನ ಕಲ್ಮಂಜ ಗ್ರಾಮದ ಸೂರ್ಯನಾರಾಯಣ ಹೊಳ್ಳ ಇವರ ತೋಟದಲ್ಲಿ ಇರುವಂಥದ್ದು. ಭಟ್ರೆ ನಮಸ್ತೆ. ಭಟ್ರೆ ನಿಮ್ಮೊಂದು ಪರಿಚಯ ಹೇಳ್ಕೊಳ್ಳಿ ಭಟ್ರೆ.
ನಮಸ್ತೆ. ನಮ್ದು ಅದೇ ಪಜಿಯಡ್ಕ ಕಲ್ಮಂಜ ಗ್ರಾಮ, ಸೂರ್ಯನಾರಾಯಣ ಹೊಳ್ಳ, ಬೆಳ್ತಂಗಡಿ ತಾಲೂಕು.
ಹೊಳ್ಳ, ಬೆಳ್ತಂಗಡಿ ತಾಲೂಕು.
ಹಾಗೆ ಇಲ್ಲಿ ವಾಸ ಮಾಡ್ತಾ ಇದ್ದೇವೆ.
ಹೌದು. ಇಲ್ಲಿ ಎಲೆಚುಕ್ಕಿ ರೋಗ ಮತ್ತೆ ಹಳದಿ ರೋಗಗಳು ಕಂಡು ಬಂದಿತ್ತು.
ಕಂಡು ಬಂದಿದೆ. ಅದಕ್ಕೆ ಈಗ ಮದ್ದು ಹಾಕ್ತಾ ಇದ್ದೇನೆ.
ಹಾಕ್ತಾ ಇದ್ದೇವೆ. ಸಾಧಾರಣ ಎಷ್ಟು ಗಿಡಗಳಿತ್ತು ಅಂತ ಅಂದಾಜು?
ಸಾಮಾನ್ಯ ಒಂದು 800 900 1000 ಮರದಲ್ಲಿ
ಕಂಡು ಬರ್ತದೆ. ವೀಕ್ಷಕರೇ, ಇವರು ತಿಳಿಸಿಕೊಡ್ತಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ಹೆಚ್ಚುತ್ತಿರುವಂತಹ ಈ ಅಡಿಕೆ ರೋಗದ ಲಕ್ಷಣಕ್ಕೆ ಸಂಬಂಧಪಟ್ಟಾಗೆ ಜೂನ್ ಪ್ರಾರಂಭದಲ್ಲಿ ನಾವು ಆ್ಯಂಟಿಸೆಕ್ಟ್ ಆಗಿ ಅದಕ್ಕೆ ರೋಗ ಬರದಾಗೆ ಮುಂಜಾಗ್ರತಾ ಕ್ರಮವಾಗಿ ಕೆಲವೊಂದು ಪ್ರಮುಖ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಬೇಕಾಗ್ತದೆ. ಹಾಗಾಗಿ ತಾಲೂಕಿನಾದ್ಯಂತ ನಾವು ಕೊಟ್ಟಂಥ ಎಲ್ಲ ಕೃಷಿಕರಿಗೆ ಪರಿಣಾಮಕಾರಿಯಾದಂಥ ಉತ್ತಮ ಫಲಿತಾಂಶ ಕಂಡು ಬಂದಿರೋದ್ರಿಂದ ಇವರ ತೋಟದಲ್ಲಿ ಕೂಡ ಅದನ್ನು ಒಂದು ಆ್ಯಂಟಿಸೆಕ್ಟ್ ಆಗಿ ನಾವು ಪ್ರಿಕಾಷನಲ್ ಆಗಿ ಸ್ಪ್ರೇ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೇವೆ. ಸಾಮಾನ್ಯವಾಗಿ ರುಸ್ಟೋಕ್ ಇರ್ಬೋದು, ಮ್ಯಾಂಕೋಜಿಮ್ ಇರ್ಬೋದು, ಲಿಕ್ವಿಕಾಪ್ ಇರ್ಬೋದು, ಪೊಟ್ಯಾಂಟು, ನೋಮೈಟ್ಸ್ ಅಥವಾ ಸಿಂಬಾ, ಈ ಥರದ ಪ್ರಮುಖವಾಗುವಂತಹ ಶಿಲೀಂಧ್ರನಾಶಕ ನಮ್ಮಲ್ಲಿರುವಂಥದ್ದು. ಅದನ್ನು ನಾವು ಕೃಷಿಕರಿಗೆ ಏನು ತಾಲೂಕಿನಾದ್ಯಂತ ನಾವು ಅದನ್ನು ಅಪ್ಲೈ ಮಾಡಲಿಕ್ಕೆ ಸಜೆಸ್ಟ್ ಮಾಡಿದ್ವಿ. ತುಂಬ ಫಲಿತಾಂಶ ಕಂಡು ಬಂದಿರೋದ್ರಿಂದ ಇವರ ತೋಟ ಕೂಡ ಇವತ್ತು ಅಪ್ಲೈ ಮಾಡಲಿಕ್ಕೆ ನಾವು ಬಂದಿರುವಂಥದ್ದು. ಹಾಗಾಗಿ ಉತ್ತಮ ಫಲಿತಾಂಶ ಕಂಡು ಬರ್ತದೆ. ಮುಂಜಾಗ್ರತವಾಗಿ ಎಲ್ಲ ಕೃಷಿಕರು ಅಪ್ಲೈ ಮಾಡ್ಬೋದು ಅಂತ ನಾವು ಹೇಳುವಂಥದ್ದು. ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ಭಟ್ರೆ, ನಿಮಗೂ ಧನ್ಯವಾದಗಳು.